ಬಿರು ಬೇಸಿಗೆಯ ಬೇಗೆಯನ್ನು ನೀಗಿಸುವ ನೈಸರ್ಗಿಕ ಪಾನೀಯಗಳಲ್ಲಿ ಎಳನೀರು ಕೂಡ ಒಂದು. ಇತ್ತೀಚಿನ ದಿನಗಳಲ್ಲಿ ರಾಜ್ಯಾದ್ಯಂತ ಎಳನೀರಿಗೆ ಬೇಡಿಕೆ ಹೆಚ್ಚಾಗಿದೆ. ಈ ಕುರಿತು ಒಂದು ವರದಿ.
ಏಷ್ಯಾದಲ್ಲೇ ಅತಿದೊಡ್ಡ ಮಾರುಕಟ್ಟೆಯಲ್ಲಿ ಮೊದಲ ಸ್ಥಾನದಲ್ಲಿರುವ ಮಂಡ್ಯ ಜಿಲ್ಲೆಯ ಮದ್ದೂರಿನ ಎಪಿಎಂಸಿ ಮಾರುಕಟ್ಟೆಗೆ ಬರುವ ಎಳನೀರಿಗೆ ರಾಜ್ಯದಿಂದ ಮಾತ್ರವಲ್ಲದೆ ಹೊರ ರಾಜ್ಯಗಳಿಂದಲೂ ಭಾರೀ ಬೇಡಿಕೆ ಉಂಟಾಗಿದೆ. ಬೇಸಿಗೆಯ ಬಿಸಿಲಿನಲ್ಲಿ ಎದುರಾಗುವ ದಾಹವನ್ನು ನೀಗಿಸಿಕೊಳ್ಳಲು ಜನರು ತಂಪು ಪಾನೀಯ ಹಾಗೂ ನೈಸರ್ಗಿಕ ಪಾನೀಯಗಳತ್ತ ಗಮನ ಹರಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಎಳನೀರಿಗೆ ರಾಜ್ಯದಲ್ಲಿ ಎಲ್ಲಿಲ್ಲದ ಬೇಡಿಕೆ ಸೃಷ್ಟಿಯಾಗಿದೆ. ದೂರದರ್ಶನದೊಂದಿಗೆ ರೈತ ಮುರುಳಿ ಬೆಂಗಳೂರಿಗೆ ಎಳನೀರು ಪೂರೈಕೆ ಮಾಡುತ್ತಿದ್ದು ಬೇಡಿಕೆ ಹೆಚ್ಚಾಗಿದೆ. ಮಳೆ ಕೊರತೆಯಿಂದಾಗಿ ತೆಂಗಿನ ಬೆಳೆ ಕೂಡ ಕಡಿಮೆಯಾಗಿದೆ. ಹೀಗಾಗಿ ಅಲ್ಪ ಪ್ರಮಾಣದ ಲಾಭ ದೊರೆಯುತ್ತಿದೆ ಎಂದು ಹೇಳಿದರು.
ಇವತ್ತಿನ ಸಿಚುವೇಷನಲ್ಲಿ ಮದ್ದೂರು ಮಾರ್ಕೆಟಲ್ಲಿ ಬಂದುಬಿಟ್ಟು ಎಳ್ನೀರು ತುಂಬ ಹೈಕ್ ಆಗಿದೆ ಸರ್. 45ರಿಂದ 50ವರೆಗೂ ಇದೆ ಈ ವರ್ಷ. ಯಾಕಂದರೆ ಮಳೆ ಇಲ್ದಿರೋ ಕಾರಣ ಬೆಳೆ ಸರಿಯಾಗಿಲ್ಲ, ಮರದಲ್ಲಿ ಫಸಲಿಲ್ಲ, ಆದ್ದರಿಂದ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗಿದೆ. ಮಿಡ್ಲ್ ಕ್ಲಾಸ್ ಅವ್ರು ಕೊಂಡ್ಕೊಂಡು ಕುಡಿಬೇಕಂದ್ರೂ ಕೂಡ ಕಷ್ಟ ಇದೆ ಮೇಡಮ್. ಇವತ್ತಿನ ಇದರಲ್ಲಿ ಬಂದು ಲಾಭ ಅನ್ನೋದೇನಿಲ್ಲ ಮೇಡಮ್, ತೀರಾ ಕಡಿಮೆ ಇದೆ. 3 ರೂಪಾಯಿಂದ 4 ರೂಪಾಯಿ ಬೀಳುತ್ತೆ ಅಷ್ಟೇ. ಈ ಟೋಲು, ಡೀಸೆಲ್ಲು, ಈ ಟ್ರಾನ್ಸ್ಪೋರ್ಟ್ ಎಲ್ಲ ಲೆಕ್ಕಾಚಾರ ಮಾಡ್ಕೊಂಡ್ರೆ ಉಳಿಯೋದು ಏನೇ ಇಲ್ಲ ಕೊನೆಗೆ. ಲಾಸ್ಟ್ ಇಯರ್ಗಿಂತ ಈ ಇಯರ್ ಜಾಸ್ತಿ. ಈ ಇಯರ್ ಇದ್ರೂ ಕೂಡ ಇಲ್ಲಿ ತುಂಬೋದ್ರಿಗೆ ಮಾಲಿಲ್ಲ, ಎಳ್ನೀರಿಲ್ಲ, ತೀರಾ ಕಡಿಮೆ ಇದೆ.
ಮತ್ತೋರ್ವ ರೈತ ಯತೀಶ್, ಬೇಸಿಗೆಯಿಂದಾಗಿ ಎಳನೀರಿಗೆ ಬೇಡಿಕೆ ಹೆಚ್ಚಾಗಿದೆ. ಜೊತೆಗೆ ರೈತರಿಂದ ಗ್ರಾಹಕರಿಗೆ ತಲುಪುವ ವೇಳೆಗೆ ಬೆಲೆ ಕೂಡ ದುಪ್ಪಟ್ಟಾಗುವಂತಾಗಿದೆ ಎಂದರು.
ಈ ವರ್ಷ ಏನಾಗಿದೆ ಅಂದರೆ ಮಳೆ ಇಲ್ಲದೆ ಇರೋ ಕಾರಣ ತುಂಬ ಡಿಮ್ಯಾಂಡ್ ಆಗ್ಬಿಟ್ಟಿದೆ ಎಳ್ನೀರಿಗೆ. ಇವು ಅಟ್ ಪ್ರೆಸೆಂಟ್ ನಾವು ಇಲ್ಲಿ ಪರ್ಚೇಸ್ ಮಾಡ್ತಿದ್ರೆ 40ರಿಂದ 45 ರೂಪಾಯಿ ತಗೋತಿದ್ದೀವಿ. ಔಟ್ ಆಫ್ ಕಂಟ್ರಿಗೆ ಒಂದು ಎಳ್ನೀರು 15 ರೂಪಾಯಿ ಖರ್ಚು ಬಿದ್ದೋಗುತ್ತೆ, 60 ರೂಪಾಯಿ ಹೋಗಿ ನಿಂತ್ಕೊಳ್ಳುತ್ತೆ. ಅಲ್ಲಿ ಕುಡಿಯೋರ ಕೈಗೆ ಹೋಗೋದಕ್ಕೆ 70, 80 ಆಲ್ಮೋಸ್ಟು. ಡೆಲ್ಲಿಗೆ ತುಂಬ ಎಳ್ನೀರು ಪರ್ಚೇಸ್ ಮಾಡ್ತಿರೋದು. ಅಲ್ಲಿ ಸಖತ್ತು ಎಳ್ನೀರು ಸೇಲ್ ಆಗುತ್ತೆ. ಹಂಗಾಗಿ ಡೆಲ್ಲಿಗೆ ಜಾಸ್ತಿ ಲೋಡ್ ಮಾಡೋದು. ಡೆಲ್ಲಿ, ಬಾಂಬೆ, ಇಲ್ಲಿ ಹೈದ್ರಾಬಾದು ಆ ಸೈಡೆಲ್ಲ ಜಾಸ್ತಿ ಲೋಡ್ ಮಾಡ್ತೀವಿ. ಈ ವರ್ಷ ಏನಾಗಿದೆ ಅಂದರೆ ಮಳೆ ಇಲ್ಲದೆ ಇರೋ ಕಾರಣ ಮರದಲ್ಲಿ ಎಳ್ನೀರೇ ಇಲ್ಲ, ಹಂಗಾಗಿ ಫುಲ್ ಡಿಮ್ಯಾಂಡ್ ಆಗ್ಬಿಟ್ಟೈತೆ ಎಳ್ನೀರಿಗೆ.
ವ್ಯಾಪಾರಿ ಮೆಹಮೂದ್, ಬೇಸಿಗೆಯಲ್ಲಿ ನೀರಿಲ್ಲದೆ ತೆಂಗಿನ ಮರಗಳು ಒಣಗುವ ಹಂತಕ್ಕೆ ಬಂದಿವೆ. ಇದರಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಆದರೂ ಎಳನೀರಿಗೆ ಹೊರ ರಾಜ್ಯಗಳಿಂದಲೂ ಬೇಡಿಕೆ ಹೆಚ್ಚಾಗಿದೆ ಎಂದು ತಿಳಿಸಿದರು.
ಮಳೆ ಇಲ್ದಿರೋ ಕಾರಣದಿಂದ ತುಂಬ ಕಷ್ಟ, ಅನಾಹುತಕ್ಕೆ ಒಳಗಾಗಿದ್ದಾರೆ ರೈತರೆಲ್ಲ, ಬೆಳವಣಿಗೆ ಇಲ್ಲ. ಆದರೆ ಏನು ಮಾಡೋಕ್ಕಾಗೋದಿಲ್ಲ ಈ ಸಂದರ್ಭದಲ್ಲಿ. ಬಿಸಿಲು, ಮಳೆ ಬರೋದಿಲ್ಲ. ಮಳೆ ಇರ್ತಾ ಇದ್ದರೆ ಈ ಎಳ್ನೀರು ಈ ರೇಂಜಿಗೆ ಬರ್ತಾ ಇರಲಿಲ್ಲ, ಈ ಬೆಲೆಗೆ ಬರೋಕ್ಕೆ ಸಾಧ್ಯನೇ ಇಲ್ಲ.
ಈಗ 30 ರೂಪಾಯಿ, 31 ರೂಪಾಯಿ, 32 ರೂಪಾಯಿ, 35 ರೂಪಾಯಿ, 40 ರೂಪಾಯಿ ಗಂಟ ಹೋಗ್ತಾ ಇದೆ ಈಗ.
ವ್ಯಾಪಾರಿ ಶಿವರಾಜ್, ಚಾಮರಾಜನಗರ, ತುಮಕೂರು, ಮೈಸೂರು ಜಿಲ್ಲೆಗಳಿಂದ ಮದ್ದೂರು ಮಾರುಕಟ್ಟೆಗೆ ಎಳನೀರು ಬರುತ್ತಿದೆ. ಮಳೆಯ ಅಭಾವದಿಂದ ಗುಣಮಟ್ಟದ ಎಳನೀರು ಪೂರೈಕೆಯಾಗುತ್ತಿಲ್ಲ. ಬೇಡಿಕೆ ಹೆಚ್ಚಿದ್ದರೂ ಸಹ ಮಳೆಯ ಪ್ರಮಾಣ ಕಡಿಮೆಯಾಗಿದೆ. ಮಳೆ ಬಂದರೆ ಉತ್ತಮ ಬೆಳೆಯಾಗುವ ನಿರೀಕ್ಷೆ ಇದೆ ಎಂದು ಹೇಳಿದರು.
ಇಲ್ಲೇನು ದಿನನಿತ್ಯ ಬರ್ತಾರೆ ಮಾಲು ಕಮ್ಮಿ ಅಂದ್ರೆ ಒಂದು 2-3 ಡಿಸ್ಟಿಕ್ಕಿಂದ ಬರ್ತಾರೆ. ಸುತ್ತಮುತ್ತ ಮಂಡ್ಯ ಡಿಸ್ಟಿಕ್ ಆಗಿರ್ಬೋದು, ಚಾಮರಾಜನಗರ ಆಗಿರ್ಬೋದು, ಮೈಸೂರು ಇರ್ಬೋದು, ಈ ಕಡೆ ಈಗ ಕುಣಿಗಲ್ ಸೈಡಿಂದ ಎಲ್ಲ ಸುತ್ತಮುತ್ತ ಮಾಲ್ ಬರ್ತಾ ಇದೆ. ಈ ಸಮ್ಮರಲ್ಲಿ ಏನಿದೆ ಅಂದರೆ ಫುಲ್ ಡಿಮ್ಯಾಂಡ್ ಇದೆ ಮಾಲ್ಗೆ. ಹೊರಗಡೆ ಮಾಲ್ ಸೇಲ್ ಜಾಸ್ತಿ ಇದೆ. ಆದರೆ ಇಲ್ಲಿ ಈ ಸಲ ಮಳೆ ಇಲ್ಲದೆ ಇರೋ ಕಾರಣ ಫಸಲಿಲ್ಲ. ಇಲ್ಲಿ ರೈತರು ತತ್ತಾರು ಅನಾನುಕೂಲ ಆಗಿದೆ. ಏನಾದ್ರು ಮಳೆ ಬಿದ್ದರೆ ಎಲ್ಲದಕ್ಕೂ ಅನುಕೂಲ. ಮಳೆ ಇಲ್ಲದೆ ಇರೋ ಕಾರಣ ಎಲ್ಲರಿಗೂ ಲಾಸೇನೆ. ಈ ಸಮ್ಮರ್ ಅಂತ ಇದೆ ಹೊರತು, ಡಿಮ್ಯಾಂಡ್ ಇದೆ ಹೊರತು ಮಾಲ್ ಚೆನ್ನಾಗಿ ಬರ್ತಾ ಇಲ್ಲ.
ವರ್ತಕರ ಸಂಘದ ಉಪಾಧ್ಯಕ್ಷ ಉಮೇಶ್, ಕಳೆದ 31 ವರ್ಷಗಳ ಹಿಂದೆ ಪ್ರಾರಂಭವಾದ ಎಪಿಎಂಸಿ ಮಾರುಕಟ್ಟೆಗೆ ರಾಜ್ಯದ ವಿವಿಧ ಭಾಗಗಳಿಂದ ಎಳನೀರು ಬರುತ್ತಿದೆ. ಇಲ್ಲಿಂದ ಉತ್ತರ ಪ್ರದೇಶ, ಮಧ್ಯಪ್ರದೇಶ ಸೇರಿದಂತೆ ಉತ್ತರ ಭಾರತದ ಹಲವು ರಾಜ್ಯಗಳಲ್ಲಿ ಎಳನೀರು ಸರಬರಾಜಾಗುತ್ತಿದೆ ಎಂದು ತಿಳಿಸಿದರು.
ನಮ್ಮ ಮಾರ್ಕೆಟ್ ಪ್ರಾರಂಭ ಆಗಿ ಇಲ್ಲಿಗೆ ಹೆಚ್ಚು ಕಡಿಮೆ 31 ವರ್ಷ ಆಗೈತೆ. ಬಟ್ ಮಾರ್ಕೆಟ್ ಸ್ಟಾರ್ಟಿಂಗ್ ಮೊದಲನೇ ಹಂತದಲ್ಲಿ ಓಪನ್ ಆದಾಗ ದಿನಕ್ಕೆ ಒಂದು 3-4 ಗಾಡಿ ಲೋಡ್ ಆಗ್ತಿತ್ತು. ಈಗ ಹೆಚ್ಚು ಕಡಿಮೆ ಈಗ ಒಂದು 100ರಿಂದ 120 ಗಾಡಿ ಲೋಡ್ ಆಗ್ತದೆ ಮೇಡಮ್. ಈಗ ನಾವು ಆ್ಯಕ್ಚುಲಿ ಆಂಧ್ರ ಪ್ರದೇಶ ಇರ್ಬೋದು, Madhya Pradesh, UP, Delhi, Calcutta, all North India ಎಲ್ಲ ಕಡೆ ಮಾಲ್ ಸಪ್ಲೈ ಆಗ್ತೈತೆ. 3-4 ವರ್ಷದಿಂದ ತುಂಬ ಡಿಮ್ಯಾಂಡ್ ಇದೆ ಎಳ್ನೀರಿಗಂತೂ. ಚಳಿಗಾಲ ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಇರ್ತದೆ. ಬಟ್ ಫೆಬ್ರವರಿ ಮೊದಲನೇ ವಾರ ಕಳೀತಾ ಇದ್ದಂಗೆ ಒಳ್ಳೆ ರೈತರಿಗಂತೂ ಒಳ್ಳೆ ಬೆಲೆ ಸಿಗುತ್ತೆ.
ಬೇಸಿಗೆ ಹಿನ್ನೆಲೆಯಲ್ಲಿ ಎದುರಾಗುವ ದಣಿವು ನೀಗಿಸಿಕೊಳ್ಳಲು ಜನರು ತಂಪು ಪಾನೀಯಗಳ ಮೊರೆ ಹೋಗಿದ್ದು, ಅದರಲ್ಲೂ ನೈಸರ್ಗಿಕವಾಗಿ ಸಿಗುವ ಎಳನೀರಿಗೆ ಹೆಚ್ಚಿನ ಬೇಡಿಕೆ ಬಂದಿದೆ. ಇದರಿಂದ ರೈತರಿಗೂ ಒಂದಷ್ಟು ಅನುಕೂಲವಾಗುತ್ತಿದೆ.